ಹಾಯ್ ಎಲ್ರಿಗೂ ನಮಸ್ಕಾರ ಗೈಸ್, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ ನೋಡಿ UK ಅಲ್ಲಿ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿದೀವಿ. ಅದಕ್ಕೆ ರಕ್ಷಿತ್ ಬ್ರೋ ಎಲ್ಲ ಆಲ್ರೆಡಿ ರೆಡಿ ಮಾಡ್ತಾ ಇದ್ದಾರೆ, ಕಿಚನ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟು. ರಿಯಾಕ್ಟ್ ಮಾಡೋ ಆದೀಶ್, ಯಾಕೋ ಮಂಕಾಗೋಗ್ಬಿಟ್ಟಿದಾನೆ ಅವನು
ಅವಾಗ್ಲೇ ರೆಡಿ ಆಗಿದ್ದೆ, ಮಸ್ತಾಗಿ ರೆಡಿ ಆಗಿದ್ದೆ.
ಪಾಪ. ಮತ್ತೆ ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದಾರೆ Rakshit bro. Rajat bro full ಎಣ್ಣೆ ಗಿಣ್ಣೆ ಹಾಕೊಂಡು ತಲೆಗೆ ರೆಡಿ ಆಗಿದ್ದಾರೆ. ಇವಾಗ ಶಾಪಿಂಗ್ ಹೋಗ್ತಾ ಇದೀವಿ ನಾನು ರಜತ್ ಬ್ರೋ. ಶಾಪಿಂಗ್ ಹೋಗ್ಬಿಟ್ಟು ಏನೇನೆಲ್ಲ ಸಾಮಾನ್ ಬೇಕೋ ಎಲ್ಲ ಲಿಸ್ಟ್ ಮಾಡ್ಕೊಂಡಿದೀವಿ, ತಗೊಂಬರೋಣ ಅಂತ ಹೋಗ್ತಾ ಇದೀವಿ ಗೈಸ್.
Let's go.
ಬನ್ನಿ ಹೋಗೋದ. ಇವಾಗ ಕಾರ್ ಹತ್ಕೊಂಡು ಹೊರಟ್ವಿ ಗೈಸ್. ಇಲ್ಲೇ ಓಪಸ್ ಅಂತ ಹೇಳ್ಬಿಟ್ಟು ಇಂಡಿಯನ್ ಗ್ರಾಸರೀಸ್ ಎಲ್ಲ ಸಿಗುತ್ತೆ. ರಜತ್ ಬ್ರೋ ಓಡಿಸ್ತಾ ಇದ್ದಾರೆ ಕಾರ್ನ.
Hi, hello, welcome to the vlog guys. Let's go for the shopping.
Rajat bro ನಮ್ ಬೆಂಗಳೂರವ್ರೆ ಗೈಸ್. ನೋಡಿ ಇದೇನಿದೆ ಅಲ್ಲ, ಈ ಸಿಗ್ನಲ್ ಬರಕ್ಕೆ ನಡ್ಕೊಂಡ್ ಬಂದ್ರೆ ನಮ್ಮ ಮನೆಯಿಂದ 2 minutes 3 minutes ಆಗ್ಬೋದಷ್ಟೇ. ಆದ್ರೆ ಕಾರಲ್ಲಿ ಬರಕ್ಕೆ ಒಂದು 2 ಮೈಲ್ಸ್ ಎಕ್ಸ್ಟ್ರಾ ಹೋಗ್ಬಿಟ್ಟು ಬರ್ಬೇಕು, ಆ ಕಡೆಯಿಂದ ರೌಂಡ್ ಹಾಕೊಂಡು. UK ಅಲ್ಲಿ ರೂಲ್ಸ್ ಅಂದ್ರೆ ರೂಲ್ಸು, ಲೈಕ್ ಇಂಡಿಯಾದಲ್ಲಿ ಹೆಂಗ್ ಬೇಕೋ ಹಂಗೆ ಸಂಧಿಯಲ್ಲೆಲ್ಲ ಹೊರಟೋಗ್ಬಿಡ್ತೀವಲ್ಲ, ಹಂಗ್ ಹೋಗಕ್ಕಾಗಲ್ಲ. ಯಾವ ರೋಡಲ್ಲಿ ಹೋಗ್ಬೇಕೋ ಅದೇ ರೋಡಲ್ಲಿ ಹೋಗ್ಬಿಟ್ಟು ನೀಟಾಗಿ ಟರ್ನ್ ಆಗ್ಬಿಟ್ಟು ಬರ್ಬೇಕು. ಇಲ್ಲ ಅಂದ್ರೆ ಫೈನ್ಸ್ ಅಂತೂ ಪಕ್ಕ. ಫೈನ್ ಅಂದ್ರೆ ಏನ್ ಕಡಿಮೆ ಎಲ್ಲ ಇರಲ್ಲ. ಓಪನ್ ಸ್ಟೋರ್ ಅಲ್ಲಿ ನಮ್ಗೆ ಪಾರ್ಕಿಂಗ್ ಸ್ಪೇಸ್ ಸಿಗ್ಲಿಲ್ಲ, ಅದಕ್ಕೆ ಇವಾಗ ಚಾರ್ಲಿ ಸೂಪರ್ ಸ್ಟೋರಿಗೆ ಬಂದಿದೀವಿ. ನೋಡಿ ಇವಾಗ ಚಾರ್ಲಿಸಿಗೆ ಬಂದಿದೀವಿ. ಇಲ್ಲೆಲ್ಲ ಐಟಮ್ ತಗೊಬೇಕು.
ಬೇಕು ಅಂದ
ಇವ್ರು ನೋಡಿ ಫಸ್ಟ್ಗೆ ವಾಟರ್ ಮೆಲನ್ ನೋಡಕ್ ಹೋಗ್ತಿದ್ದಾರೆ. ಫಸ್ಟ್ ಬೇಕಿರೋ ಐಟಮ್ ತಗೊಬೇಕಂದ್ರೆ
ಕಲ್ಲಂಗಡಿ ಬೇಕು
ಕೊಕೊನಟ್ ಫಸ್ಟು. ವಾಟರ್ ಮೆಲನ್ ನೋಡಿ 600 rupees, 599 pounds ಇದೆ. 5.99, 599 ಅಲ್ಲ.
ಹಲೋ.
ಆರೆಂಜ್ ನೋಡಿ, ಕಡಲೆಕಾಯಿ ಎಲ್ಲ ನೋಡಿ ಒಣಗೋಗ್ಬಿಟ್ಟಿದೆ ಕಡಲೆಕಾಯಿ. ಇದು ಇಂಡಿಯನ್ಸ್ ಗ್ರೋಸರೀಸ್ ಸಿಗುತ್ತೆ ಎಲ್ಲ ಈ ಸ್ಟೋರಲ್ಲಿ. ಫ್ರೂಟ್ಸು, ತರಕಾರಿ ಕೂಡ ಅಷ್ಟೇ, ಎಲ್ಲ ತರ ತರಕಾರಿನೂ ಸಿಗುತ್ತೆ. ನೋಡಿ ಗಾಯ್ಸ್, ಮಾವಿನಕಾಯಿ ಕೂಡ ಇದೆ. ತೋತಾಪುರಿನಾ ಬ್ರೋ ಇದು? ತೋತಾಪುರಿನೇ ಇರಬೇಕು ಗಾಯ್ಸ್. 699 kg ಅಂದ್ರೆ 700 ರೂಪಾಯಿ ಈ ಮಾವಿನಕಾಯಿಗೆ. ಅದು ಒಂಥರ ಅಂಟ್ತಾ ಇದಾವೆ ಎಲ್ಲ.
ನೋಡಿ ಗೈಸ್, ಶುಂಠಿ ಬೆಳ್ಳುಳ್ಳಿ ಎಲ್ಲ ಇಲ್ಲಿ ಕವರ್ಗಳಲ್ಲಿ ತುಂಬ್ಕೊಳೋದು, ಎಷ್ಟು ಬೇಕೋ ಅಷ್ಟು. ಅಲ್ಲಿ ಹೋಗ್ಬಿಟ್ಟು ತೂಕ ಹಾಕ್ಬಿಟ್ಟು ಅಲ್ಲಿ ಬಿಲ್ ಮಾಡಿಸ್ಕೊಳೋದು.
ತಗೊಳ್ಳೋದ?
ಎಲ್ಲ ಥರ ತರಕಾರಿನೂ ಸಿಗುತ್ತೆ ನೋಡಿ. ಹೀರೆಕಾಯಿ ಇದೆ, ಇದೇನಿದು, ಇದು ಇದು ಪಡವಲ್ಕಾಯಿ, ಹೀರೆಕಾಯಿ, ಇದೇನು ಕಾಯೋ ಗೊತ್ತಿಲ್ಲ. ಇದು ಇದು ಸೋರೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ ಎಲ್ಲ ಇದೆ ನೋಡಿ ಗಾಯ್ಸ್ ಇಲ್ಲಿ. ಅಕಸ್ಮಾತ್ ನೀವೇನಾದ್ರೂ ಕೋವೆಂಟ್ರಿಯಲ್ಲಿ ಇದ್ದು ನನ್ನ ವ್ಲಾಗ್ ನೋಡ್ತಿದ್ರೆ ಈ ಸ್ಟೋರ್ಗೆ ಬನ್ನಿ, ಎಲ್ಲ ಥರ ತರಕಾರಿನೂ ಸಿಗುತ್ತೆ, ಎಲ್ಲ ಥರ ಗ್ರಾಸರೀಸು ಸಿಗುತ್ತೆ ನಿಮಗೆ. ಶಾಪಿಂಗ್ ಎಲ್ಲ ಆಯ್ತು ಗೈಸ್, ಇವಾಗ ಮನೆಗೆ ಹೋಗ್ಬಿಟ್ಟು ಅಡ್ಗೆ ಮಾಡೋದಾ.
Orange wolf page hack ಆಗಿದೆ.
ನೀರ್ ಸಾಕಾ?
ಇಲ್ಲಿ ಬ್ರೌನ್ ವುಲ್ಫ್ ಇದೆ. ಬ್ರೌನ್ ವುಲ್ಫ್ ನೆನೆ ಹಾಕ್ತಿದ್ದು. ಅಲ್ಲಿ ಬ್ಲ್ಯಾಕ್ ಪ್ಯಾಂಥರ್, ಬ್ಲ್ಯಾಕ್ ಪ್ಯಾಂಥರ್ ಅಲ್ಲಿದೆ. ನಾನು ಅದು ರಾಯಲ್ ಬೆಂಗಾಲ್ ಟೈಗರ್ ಅಂತ ಹೆಸರಿಡಕ್ ಆಗಲ್ಲ ಅಂತ ನಮ್ಮ ಪೇರೆಂಟ್ಸು ದೇವಸ್ಥಾನಕ್ಕೆ ಹೋಗಿ ರಕ್ಷಿತ್ ಅಂತ ನಾಮಕರಣ ಮಾಡಿದಾರಂತೆ.
ಹಾ,
ಸೊ ಇಲ್ಲಿ
ನನ್ನ ಹೆಸರು ಪ್ರಹ್ಲಾದ.
ಅವರು ಎಲ್ಲ ತಿಳ್ಕೊಂಡು ವಿಡಿಯೋ ಕಾಲ್ ಮಾಡ್ಕೊಂಡು
ಸಾಕಾ ಅಷ್ಟು? ಅಷ್ಟು ಹಾಲು ಸಾಕಾ? ಹಾ,
ಗುಲಾಬ್ ಜಾಮೂನ್ ಮಾಡ್ತಾ ಇದ್ದಾರೆ, ತೊಳಿತಾ ಇದ್ದಾನೆ.
ಆಗಿದೆಮ್ಮ, ಏನಿಲ್ಲ.
ಈಗ ಇವರು
ನಾನೆಲ್ಲ ತರಕಾರಿ ಗಿರ್ಕಾರಿ ಹಚ್ತಾ ಇದ್ದೀನಿ ನಾನು ಗೈಸ್. ನಿಮ್ಮ ಮಿಸ್ಟರ್ ಆರೆಂಜ್ ನೋಡಿ ಗೈಸ್, ಬೋಂಡ ಹಾಕ್ತಾ ಇದ್ದೀನಿ.
ಇವತ್ತು ಮೇನ್
ಬಾಯ್ಸ್ ಎಲ್ಲ ಸ್ನಾನ ಮಾಡ್ಬಿಟ್ಟು ರೆಡಿ ಆಗಕ್ ಹೋಗಿದ್ದಾರೆ. ಇನ್ನೇನ್ ಅಡ್ಗೆ ಎಲ್ಲ ಆಗೋಯ್ತು, ಎಲ್ಲ ರೆಡಿ ಆಗಿದೆ ಗೈಸ್. ನೋಡಿ ಗೈಸ್, ಅವಾಗ್ಲೇ ಅಡ್ಗೆ ಎಲ್ಲ ಮಾಡಿದ್ವಿ.
ಇದು
ಇವಾಗ ಸ್ನಾನ ಮಾಡ್ಕೊಂಡು ಮತ್ತೆ ರೆಡಿ ಆಗ್ಬಿಟ್ಟು ಬಂದಿದೀವಿ. ಇವಾಗ ಪೂಜೆ ಮಾಡ್ತಾ ಇದೀವಿ ಗೈಸ್. ನೋಡಿ, ಸುಹಾಸ್ ಬ್ರೋ ಲಂಡನ್ ಇಂದ ಬಂದ್ ಹೊಸದಾಗಿ ಜಾಯಿನ್ ಆದ್ರು ಇವಾಗ ಪೂಜೆ ಮಾಡ್ಬೇಕಾದ್ರೆ.
ಬನ್ನಿ,
ರಜತ್ ಬ್ರೋ ನೋಡಿ ಎಲ್ಲಾ ಕಡೆ ದೀಪಗಳನ್ನ ಬೆಳಗ್ತಾ ಇದ್ದಾರೆ ರಜತ್ ಬ್ರೋ ಅವರು.
ಹಾಯ್, ಹಲೋ, ನಮಸ್ಕಾರ.
ರಕ್ಷಿತ್ ಬ್ರೋ ದೊಡ್ಡದಾಗೆ ದೀಪ ಬೆಳಗ್ತಾ ಇದಾರೆ ನಮ್ಮ ಮನೆಯಲ್ಲಿ, ಆರ್ತಿನೇ ಬೆಳಗ್ತಿದ್ದಾರೆ.
ಆರ್ತಿ ಆರ್ತಿ ಬನ್ನಿ. ಕರೆಕ್ಟ್ ಟೈಮ್ ಬಂದಿದ್ದೀರಾ ಎಲ್ಲರೂ, ನೀವು ತಗೊಳ್ಳಿ.
ಈ ಕಡೆ ಬಾ ಬ್ರೋ.
ನೋಡಿ ಗೈಸ್, ಏನೇನ್ ಅಡ್ಗೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀವಿ ಇವಾಗ. ರಕ್ಷಿತ್ ಬ್ರೋ ತೋರಿಸ್ತಾರೆ ನೋಡಿ ಎಲ್ಲಾ ಕ್ಲೀನ್ ಆಗಿ.
The first palya in the house guys. ಇದು ಹಬ್ಬದ ಊಟ. ಆಕ್ಚುಲಿ UK ಅಲ್ಲಿ ತುಂಬಾ ಕಷ್ಟ ಇದನ್ನೆಲ್ಲ ಮಾಡೋದು. ಆದ್ರೂ ನೋಡಿ ಎಲ್ಲರೂ ಸೇರಿ ಮಾಡಿ, ಎಲ್ಲರೂ there bringing ಅವ್ರವ್ರ ಸ್ಟೈಲ್ ಇಂಟು the ಇದು.
ಯಾರು ಇಷ್ಟು ಉದ್ದ ಹೆಚ್ಚಿರೋದು ನುಗ್ಗೆಕಾಯಿ?
ನೋಡಿ, ಯಶವಂತ್ ಪನ್ನೀರ್ ಪಲಾವ್ ಮಾಡಿರೋದು ಇದು. And most of the things ಯಶವಂತೇ ಮಾಡಿರೋದು. ಇದು ನೋಡಿ ಬೆಂಡಿ ಓಕ್ರಾ ಪಲ್ಯ. ಓಕೆ, ಯಶವಂತ್ ಅಡುಗೆ ಮಾಡಿದ್ದಾನೆ. ಚಪಾತಿ ಇದರಲ್ಲಿ ಸೌಟ್ ಹಾಕಿದ್ದಾನೆ ಅದಕ್ಕೆ.
ಆಮೇಲೆ ಇನ್ನೇನಿದೆ? ಹಾ, special dry jamun. Actually gulab jamun ಮಾಡೋಣ ಅಂತ ಹೋಗಿ ಡ್ರೈ ಜಾಮೂನ್ ಆಗಿದೆ, ನಿಪ್ಪಟ್ಟಿದೆ, ಹಪ್ಪಳ ಇದೆ. ಅದಾದ್ಮೇಲೆ ಇದ್ರೊಳಗಡೆ ಬಚ್ಚಿಕೊಂಡಿರೋ ಬಜ್ಜಿ ಅಂಡ್ ಅನ್ನ ಸಾಂಬಾರ್ ಇದೆ. ಆಮೇಲೆ ತಗೊಬ್ರು, ಸ್ಟಾರ್ಟ್ ಮಾಡು ಬ್ರೋ ತಿನ್ನೋದು. ಸಾಂಬಾರ್, ಅನ್ನ ಸಾಂಬಾರ್ ಆಮೇಲೆ. ಸರಿ, ಬಂದು ಇಟ್ಕೊಂಡು ಊಟ ಮಾಡ್ರು ಮಗ, ಎಲ್ಲ ಆಮೇಲೆ ಮಾಡೋಣ. ಆಮೇಲೆ ಅನ್ನ ಸಾಂಬಾರು, ಪಲಾವು.
ಕ್ರೇಜಿ ಇದೆ ಗೈಸ್, ನೆಕ್ಸ್ಟ್ ಲೆವೆಲ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದ ಗೈಸ್, ಬಾಯ್ ಬಾಯ್.